ರಿಹಾನ್, ಏನು ತಿಂತಾ ಇದೆಯಾ?
ಬೋಟಿ ತಿಂತಿದೆ.
ಬೋಟಿ ತಿಂತಾ ಇದೆಯಾ? ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ?
ಹ್ಮ್.
ನನ್ನ ಮಗನಿಗೆ ಹಪ್ಪಳ, ಸಂಡಿಗೆ, ಬೋಟಿ ಎಲ್ಲ ತಿನ್ನೋದಂದರೆ ಇಷ್ಟ. ಬಟ್ ನಮ್ಮನೇಲಿ ಡಯಟು, ಎಣ್ಣೆಯಲ್ಲಿ ಕರೆದಿರೋದೆಲ್ಲ ಜಾಸ್ತಿ ತಿನ್ನಬಾರ್ದು ಅಂತ ಹಪ್ಪಳ ಎಲ್ಲ ಕರಿಯೋದು ನಾನು ಹಬ್ಬದ ದಿನಗಳಲ್ಲಿ ಮಾತ್ರ. ಬಟ್ ಮಕ್ಳಿಗೆ ಗೊತ್ತಾಗಬೇಕಲ್ಲ, ಅವ್ನು ಕೇಳ್ತಾನೆ ಇರ್ತಾನೆ. ಸೊ ಅದಕ್ಕೆ ಅವನಿಗೆ ಈ ಥರ ಬೋಟಿ, ಹಪ್ಪಳ ಎಲ್ಲ ಥರ ಫ್ರೈಮ್ಸ್ನೂ ಮೈಕ್ರೋವೇವಲ್ಲಿ ಮಾಡಿಕೊಟ್ಬಿಡ್ತೀನಿ. ಮೈಕ್ರೋವೇವಲ್ಲಿ ಫ್ರೈಮ್ನ ಇಟ್ಟು ಮೂವತ್ತು ಸೆಕೆಂಡ್ ಆನ್ ಮಾಡಿದ್ರೆ ಸಾಕು, ಫ್ರೈಮ್ ರೆಡಿ ಆಗಿಬಿಡುತ್ತೆ. ಇದು ಎಣ್ಣೆಯಲ್ಲಿ ಕರೆದಿರೋದು, ಇದು ಮೈಕ್ರೋವೇವಲ್ಲಿ ಮಾಡಿರೋದು. ನೋಡಿ, ಕ್ರಿಸ್ಪಿಯಾಗಿ ಅಷ್ಟೇ ಅಷ್ಟೇ ಚೆನ್ನಾಗಿ ಬರುತ್ತೆ. ಪಾನಿಪುರಿ ಪೂರಿಗಳನ್ನು ಅಷ್ಟೇನೆ ನಾನು ಜಾಸ್ತಿ ಕರಿಯೋದಾದರೆ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಬಿಡ್ತೀನಿ. ಆದರೆ ಈ ಮಸಾಲೆ ಪುರಿ ಅಂಥದಕ್ಕೆಲ್ಲ ಏನು ಜಾಸ್ತಿ ಪುರಿ ಮಾಡಬೇಕಾಗಿಲ್ಲ. ಅಂಥ ಟೈಮಲ್ಲಿ ಮೈಕ್ರೋವೇವಲ್ಲೇ ಇಟ್ಟು ಪಾನಿಪುರಿ ಪೂರಿಗಳನ್ನ ರೆಡಿ ಮಾಡ್ಕೋತೀನಿ. ಮೈಕ್ರೋವೇವಲ್ಲಿ ಕೂಡ ಎಣ್ಣೆಯಲ್ಲಿ ಕರೆದಷ್ಟೇ ಕ್ರಿಸ್ಪಿಯಾಗಿ ಬರುತ್ತೆ. ಇದು ಎಣ್ಣೆಯಲ್ಲಿ ಕರೆದಿರೋದು, ಇದು ಮೈಕ್ರೋವೇವಲ್ಲಿ ಮಾಡಿದ್ದು. ಕ್ರಿಸ್ಪಿಯಾಗಿ ಚೆನ್ನಾಗಿಯೇ ಬರುತ್ತೆ. ಸ್ವಲ್ಪ ಪೂರಿ ಆದರೆ ಈ ಥರ ಮೈಕ್ರೋವೇವಲ್ಲಿ ಮಾಡ್ಕೊಂಬಿಡೋದೇ ಬೆಸ್ಟು.